ಈ 5ನೇ ಗ್ಯಾರಂಟಿಯ ಅನುಷ್ಠಾನದಿಂದ ಅತಿ ದೊಡ್ಡ ಹೆಸರು ಬಂದಿದೆ ಸರ್ಕಾರಕ್ಕೆ. ಒಬ್ಬ ಕಳಪೆ ದರ್ಜೆ, 3ನೇ ದರ್ಜೆ ಲಾಯರ್ ಥರ ಅವರು ವಾದ ಮಾಡಿದ್ದಾರೆ. It's A misinterpretation. ಸರ್ಕಾರಕ್ಕೆ ಯಾವುದೇ ರೀತಿಯ ಒಂದು ನೈತಿಕತೆ ಇಲ್ಲ ಇವತ್ತು. ಅಲ್ಲಿ ಚೌಕಾಸಿ ಮಾಡೋ ಅಧಿಕಾರ ಸರ್ಕಾರಕ್ಕೂ ಇದೆ. ಅದು ಸಿದ್ದರಾಮಯ್ಯನವ್ರ ತಪ್ಪ ಅಥವಾ ಗದ್ದಿಗೆ ತಪ್ಪ ನಮಗೆ ಗೊತ್ತಿಲ್ಲ. 1.25 ಲಕ್ಷ ಜನನ ನೀವು ಜೈಲಲ್ಲಿ ಇಡೋ ಅಷ್ಟು ದೊಡ್ಡ ಜೈಲು ನಮ್ಮ ರಾಜ್ಯದಲ್ಲಿ ಇಲ್ಲ.
ನಮ್ಮೊಂದಿಗೆ AITUCನ ಪ್ರಧಾನ ಕಾರ್ಯದರ್ಶಿ ವಿಜಯ್ ಭಾಸ್ಕರ್ ಅವರಿದ್ದಾರೆ, ಮಾತನಾಡ್ಸೋಣ ಬನ್ನಿ. ಸರ್, ಆಗಸ್ಟ್ 5ರಂದು ಸಾರಿಗೆ ನೌಕರರು ಬೃಹತ್ ಮುಷ್ಕರ ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಯಾವ ರೀತಿಯಾಗಿ ಪ್ರತಿಭಟನೆ ಮಾಡ್ತಿದ್ರೆ, ಸರ್ಕಾರದ ಗಮನವನ್ನು ಯಾವ ರೀತಿಯಾಗಿ ಸೆಳೀತಿದ್ದಾರೆ ಅನ್ನುವಂಥದ್ದು?
ಈಗಾಗಲೇ ಜಂಟಿ ಕ್ರಿಯಾ ಸಮಿತಿಯಿಂದ ನಾವು ಮುಷ್ಕರದ ನೋಟಿಸನ್ನು ಕೊಟ್ಟಿದ್ದೀವಿ. ಆ್ಯಂಡ್ ಮತ್ತು ಸರ್ಕಾರ ಕೂಡ ಇದನ್ನು ಲೇಬರ್ ಡಿಪಾರ್ಟ್ಮೆಂಟ್ಗೆ ಹೊತ್ತಾಕಿ 28ನೇ ತಾರೀಕು ಮೀಟಿಂಗ್ ಕರೆದಿದ್ದಾರೆ, ಕನ್ಸಿಲಿಯೇಷನ್ ಮೀಟಿಂಗು. ಲೇಬರ್ ಕಮಿಷನರ್ ಮಟ್ಟದಲ್ಲಿ ಸೆಟ್ಲ್ ಆಗುವಂಥ ವಿಚಾರ ಅಲ್ಲ ಇದು. ಬಾಲ್ ಒಂದು ಮುಖ್ಯಮಂತ್ರಿಗಳ ಅಂಗಳದಲ್ಲಿದೆ, ಈಗ ಅವರೇ ತೀರ್ಮಾನ ಮಾಡಬೇಕು. ಮತ್ತು ನಮ್ಮ ಸಿದ್ಧತೆ ವಿಚಾರ ಬಂದಾಗ ಜಂಟಿ ಕ್ರಿಯಾ ಸಮಿತಿಯಲ್ಲಿ ನಾವು ತೀರ್ಮಾನ ಮಾಡಿದ್ದೀವಿ, 30ನೇ ತಾರೀಕು ಬೆಳಗ್ಗೆ 11 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಒಂದು ದಿವಸದ ಸಾಮೂಹಿಕ ಉಪವಾಸ ಸತ್ಯಾಗ್ರಹನ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಈ ಕಾರ್ಯಕ್ರಮಕ್ಕೆ ಬಸ್ಸುಗಳ ಸಂಚಾರದಲ್ಲಿ ಯಾವುದೇ ವ್ಯತ್ಯಯ ಆಗೋದಿಲ್ಲ. ರಜೆಯಲ್ಲಿರೋರು ಮತ್ತು ಡ್ಯೂಟಿ ಇಳಿದಿರೋರು ಮತ್ತು 4 ಕಾರ್ಪೊರೇಷನಿಂದ ರಾಜ್ಯದ ಮೂಲೆ ಮೂಲೆಗಳಿಂದ ಸುಮಾರು 5,000ಕ್ಕೂ ಹೆಚ್ಚು ಜನ ಕಾರ್ಯಕರ್ತರು ಮತ್ತು ನಮ್ಮ ಎಲ್ಲ ಸಂಘಟನೆಗಳ ನಾಯಕರು ಒಂದು ದಿವಸದ ಉಪವಾಸ ಸತ್ಯಾಗ್ರಹ ಮಾಡುವ ಮೂಲಕ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಮಾಡ್ತೀವಿ.
ಓಕೆ, ಸರ್ಕಾರದ ಮುಂದೆ ನಿಮ್ಮ ಪ್ರಮುಖ ಬೇಡಿಕೆಗಳು ಏನೇನು ಇಟ್ಟಿದ್ದೀರಾ ಅನ್ನುವಂಥದ್ದು, ಯಾವ ಬೇಡಿಕೆಗಳು ಈಡೇರಬೇಕು ಮೊದಲನೇ ಹಂತದಲ್ಲಿ ಅಂತ?
ಈಗ ಸರ್ಕಾರ ಎರಡು ವಿಚಾರಗಳ ಬಗ್ಗೆ ಅವರು ಗಮನ ಹರಿಸಬೇಕು ಇವತ್ತು. ಮೊದಲನೇದು ಏನು, 1/1/2020ರಿಂದ 38 ತಿಂಗಳ ಅರಿಯರ್ಸ್ ಹಣ ಏನು ಕೊಡಬೇಕು, ಸುಮಾರು 1,787 ಕೋಟಿ ರೂಪಾಯಿ ಅದನ್ನು ಸರ್ಕಾರ ಕೊಡಬೇಕು. ಸೊ ಅದನ್ನು ಸಿದ್ದರಾಮಯ್ಯನವರು ಏಕಾಏಕಿ ಅದನ್ನು ಸಾರಾಸಗಟಾಗಿ ತಳ್ಳಿ ಹಾಕಿದ್ದಾರೆ. ನಾವು ಏನೂ ಕೊಡಬೇಕಾಗಿಲ್ಲ, ಮತ್ತು ಅದು BJP ಸರ್ಕಾರ ಮಾಡಿದ್ದು ಅಂದರೆ ಸಂವಿಧಾನ ವಿರೋಧಿಯಾದಂಥ ಮಾತುಗಳು ಒಬ್ಬ ಸಿದ್ದರಾಮಯ್ಯನವರಂಥ ಒಬ್ಬ ಮುತ್ಸದ್ದಿ ರಾಜಕಾರಣಿಗಳ ಬಾಯಲ್ಲಿ ಬರುತ್ತೆ ಅಂದರೆ ಅದಕ್ಕಿಂತಲೂ ದೊಡ್ಡ ದುರಂತ ಇನ್ನೊಂದಿಲ್ಲ. ಇದು ಕರ್ನಾಟಕ ಸರ್ಕಾರ, BJP ಅಧಿಕಾರದಲ್ಲಿತ್ತು, ಅವರು ಅಧಿಕಾರದಿಂದ ಮನೆಗೆ ಹೋದರು, ಅವ್ರ ಜಾಗದಲ್ಲಿ ಇವರು ಆರಿಸಿ ಬಂದರು. ಇವರು ಹಿಂದಿನ ಸರ್ಕಾರ ಮಾಡಿದಂಥ ಬದ್ಧ ಇದು ಏನು ತೀರ್ಮಾನಗಳಿದೆ ಅದನ್ನು ಮುಂದುವರಿಸಬೇಕಾದ ಜವಾಬ್ದಾರಿ ಇದೆ. There is perpetuation for the government. ಇವರು ಅದನ್ನೇ ಡಿಸೋನ್ ಮಾಡಿ ನಾವೇನು ಕೊಡಬೇಕಾಗಿಲ್ಲ, ಅದು BJP ಸರ್ಕಾರ ಮಾಡಿದ್ದು, ಆ ಒಂದು ನೋಟಿಫಿಕೇಷನ್ ಪ್ರಕಾರ ಸರ್ಕಾರದ ಆದೇಶದ ಪ್ರಕಾರ ಹೋದರೆ ಮುಂದಿನ ಒಪ್ಪಂದ 1/1/27ಕ್ಕೆ, 1/3/27ಕ್ಕೆ ಅಂದ್ಬಿಟ್ರು.
ಸೊ ಅದರಿಂದ ಇವತ್ತು ಇಡೀ ರಾಜ್ಯದ ಸಾರಿಗೆ ನೌಕರರು ಮತ್ತು ರಾಜಕೀಯವಾಗಿ ಸಿದ್ದರಾಮಯ್ಯನವರಿಗೆ ಈ 5ನೇ ಗ್ಯಾರಂಟಿಯ ಅನುಷ್ಠಾನದಿಂದ ಅತಿ ದೊಡ್ಡ ಹೆಸರು ಬಂದಿದೆ, ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬಂದಿದೆ. ಅದನ್ನು ಕೂಡ ಮರೆತು 500 ಕೋಟಿ ಟಿಕೆಟನ್ನು ಕೊಡೋ ಸಂದರ್ಭದಲ್ಲೇ ಸಾರಿಗೆ ನೌಕರರ ಒಂದು ಕೊಡುಗೆಯನ್ನು, ಅದರ ಒಂದು ಯಶಸ್ಸಿನಲ್ಲಿ ಅವರ ಕೊಡುಗೆಯನ್ನು ಸಂಪೂರ್ಣವಾಗಿ ತಿರಸ್ಕರಿಸಿ ತಾವೇ ಮಾಡಿದ್ದು ಅಂತ ಹೇಳಿ ಹೊರಟಿದ್ದಾರೆ. ಅದರಿಂದ ಇಡೀ ಸಾರಿಗೆ ನೌಕರ ಸಮುದಾಯ ಸಮೂಹ ಸಿದ್ದರಾಮಯ್ಯನವ್ರ ವಿರುದ್ಧ ಕೆರಳಿ ನಿಂತಿದೆ. 5ನೇ ತಾರೀಕು ಮುಷ್ಕರ ಖಚಿತವಾಗಿ ಆಗುತ್ತೆ. ಕಾರ್ಮಿಕರು, ಸಾರಿಗೆ ಕಾರ್ಮಿಕರು ಸಿದ್ದರಾಮಯ್ಯನವರಿಗೆ ಮುಷ್ಕರದ ಗ್ಯಾರಂಟಿಯನ್ನು ನಾವು ಕೊಡ್ತಾ ಇದ್ದೀವಿ.
ಅಲ್ಲ, ಈಗ ಸರ್ಕಾರದ ಖಜಾನೆ ಖಾಲಿಯಾಗಿದೆ ಅಂತನಾ ಅಥವಾ ಏನು ಅಂತ ಹೇಳಿ ಸಮರ್ಥಿಸ್ಕೊಳ್ತಿದೆ ಸರ್ಕಾರ ಅಂತ ಹೇಳ್ತಿದ್ದೀರಾ? ಹಣ ಬಿಡುಗಡೆ ಮಾಡ್ತಿಲ್ಲ ಅಂತ ಹೇಳಿ ನೀವು ಆರೋಪ ಮಾಡ್ತಿದ್ದೀರಾ, ಸರ್ಕಾರ ಕೊಡ್ಲಿಕ್ಕೆ ಇಲ್ಲ ಅಂತೇಳಿ ಹೇಳ್ತಾ ಇದೆ, ಏನ್ ಹೇಳ್ತೀರಾ ಅಂತ?
ಸರ್ಕಾರ ಇವತ್ತು ನಮ್ಮ ಹತ್ರ ದುಡ್ಡಿಲ್ಲ, ಅದಕ್ಕೆ ಕೊಡೋಕ್ಕಾಗಲ್ಲ ಅಂತ ಮಾತಾಡಿದರೆ ಬೇರೆ ಪ್ರಶ್ನೆ. ಮತ್ತು ಆ 1-17/3/2023ನೇ ಇಸ್ವಿಯ ಸರ್ಕಾರದ ಆದೇಶದಲ್ಲಿ ಸರ್ಕಾರ ಯಾವ ಪ್ರಮಾಣದ ಅನುದಾನವನ್ನು ಕೊಡಬೇಕು ಅನ್ನೋದನ್ನು ಶಿಫಾರಸ್ ಮಾಡಲಿಕ್ಕೆ ಶ್ರೀನಿವಾಸ ಮೂರ್ತಿ ಕಮಿಟಿಗೆ ಅಧಿಕಾರ ಕೊಟ್ಟಿದ್ದಾರೆ. ಸೊ ಅವರು ಏನು ಸರ್ಕಾರಕ್ಕೆ ಶಿಫಾರಸ್ ಮಾಡಿದ್ದಾರೆ ನಮಗೆ ಗೊತ್ತಿಲ್ಲ. ಮಾನ್ಯ ಸಾರಿಗೆ ಮಂತ್ರಿಗಳು ವಿಧಾನಸಭೆಯಲ್ಲಿ ಚುಕ್ಕೆ ಗುರುತಿನ ಪ್ರಶ್ನೆಗೆ ಉತ್ತರ ಕೊಡ್ತಾ ಹೇಳಿದ್ದಾರೆ, ಆ ಒಂದು ರಿಪೋರ್ಟನ್ನು ಸರ್ಕಾರ ಅಂಗೀಕಾರ ಮಾಡಿದೆ, ನಾವು ಅದನ್ನು ಅನುಷ್ಠಾನ ಮಾಡೋದಷ್ಟೇ ಬಾಕಿ ಅಂತ ಅವರೇ ಹೇಳಿದ್ದಾರೆ. ಸೊ ಈಗ ನಮ್ಮ ಕೈಲಿ ಇಷ್ಟು ಕೊಡೋಕ್ಕಾಗುತ್ತೆ ಅಥವಾ ಆಗಲ್ಲ ಅನ್ನೋದನ್ನು ಅವ್ರು ಹೇಳ್ಬೋದು. ಈಗ ಸಿದ್ದರಾಮಯ್ಯನವರು ಸರ್ಕಾರದ ಹತ್ರ ದುಡ್ಡಿಲ್ಲ ಅನ್ನೋ ಮಾತನ್ನು ಹೇಳೇ ಇಲ್ಲ. ಅವ್ರು ಹೇಳಿರೋದು ಈ ಆದೇಶದ ಪ್ರಕಾರ ಈ ಒಪ್ಪಂದ ಜಾರಿಯಾಗಿರೋದೇನೆ, ವೇತನ ಹೆಚ್ಚಳ ಜಾರಿಯಾಗಿರೋದೇ 1/3/2023 ಪ್ರಕಾರ 38 ತಿಂಗಳು ಅರಿಯರ್ಸ್ ಬೇಕಾಗಿಲ್ಲ, ಕೊಡಬೇಕಾಗಿಲ್ಲ ಅಂತ ಒಬ್ಬ ಕಳಪೆ ದರ್ಜೆ, 3ನೇ ದರ್ಜೆ ಲಾಯರ್ ಥರ ಅವರು ವಾದ ಮಾಡಿದ್ದಾರೆ. It's A misinterpretation and ಮತ್ತು ಸಂವಿಧಾನ ವಿರೋಧಿಯಾದಂಥ ಮಾತು. ಅದರಿಂದ ಸರ್ಕಾರಕ್ಕೆ ಯಾವುದೇ ರೀತಿಯ ಒಂದು ನೈತಿಕತೆ ಇಲ್ಲ. ಇವತ್ತು ದುಡ್ಡಿಲ್ಲ ಅಂದಿದ್ರೆ ಓಕೆ, 38 ತಿಂಗಳಾಗಲ್ಲಪ್ಪ, 37.5 ತಿಂಗಳು ಕೊಡ್ತೀನಿ ಅಂತ ಅವ್ರು ಹೇಳ್ಬೋದು, ತೊಂದರೆ ಇಲ್ಲ. ಆದರೆ ಅಲ್ಲಿ ಚೌಕಾಸಿ ಮಾಡೋ ಅಧಿಕಾರ ಸರ್ಕಾರಕ್ಕೂ ಇದೆ. ಅದು ಬಿಟ್ಟು ಅವರು ಏಕಾಏಕಿ ಏನೂ ಕೊಡಬೇಕಾಗಿಲ್ಲ, ಇದರ ಪ್ರಕಾರ ಹೋದರೆ ಮುಂದಿನ ಒಪ್ಪಂದ 1/3/27ಕ್ಕೆ ಅಂದಿದ್ದಾರೆ. ಸೊ ಅದರಿಂದ ಈ ಮುಷ್ಕರದ ಗ್ಯಾರಂಟಿಯನ್ನು ಅವರು ಎದುರಿಸಲಿ ಅಥವಾ ತಿಳುವಳಿಕೆ ತಂದುಕೊಂಡು ಅದನ್ನು ತಪ್ಪಿಸಲಿಕ್ಕೆ ಈ ಬೇಡಿಕೆಗಳನ್ನ, ಕಾರ್ಮಿಕರ ನ್ಯಾಯಯುತವಾದ ಬೇಡಿಕೆಗಳನ್ನ ಈಡೇರಿಸಲಿ, ಇಷ್ಟೇ ನಮ್ಮ ಒತ್ತಾಯ.
ಓಕೆ, ಅಂದ್ರೆ ಈ ಹಿಂದೆ ವಿರೋಧ ಪಕ್ಷದ ನಾಯಕರಾಗಿದ್ದಂತಹ ಸಿದ್ದರಾಮಯ್ಯ ಅವರು ಪ್ರತಿಭಟನೆ, ಅಂದ್ರೆ ಕಳೆದ 3-4 ವರ್ಷಗಳ ಹಿಂದೆ ನಡೆದಂತಹ ಪ್ರತಿಭಟನಾ ಸ್ಥಳಕ್ಕೆ ಬಂದಿದ್ರು. ಅವಾಗ ಒಂದಷ್ಟು ಆಶ್ವಾಸನೆ ಕೊಟ್ಟಿದ್ರು, ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ರೆ, ಆಡಳಿತಕ್ಕೆ ಬಂದ್ರೆ ನಾವು ನಿಮ್ಮೆಲ್ಲ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಕೂಡ ಹೇಳಿದ್ರು. ಘಂಟಾಘೋಷವಾಗಿ ಭಾಷಣವನ್ನು ಕೂಡ ಮಾಡಿದ್ರು, ನಿಮಗೆ ಭರವಸೆಯನ್ನು ಕೂಡ ಕೊಟ್ಟಿದ್ರು. ಈಗ ಏನ್ ಅನ್ಸುತ್ತೆ ಅವರ ಸ್ಟೇಟ್ಮೆಂಟು ಅಂತ?
ಅಲ್ಲ, ಈಗ ಒಂದವರಿಗೆ ವಿರೋಧ ಪಕ್ಷದವರಾಗಿದ್ದಾಗ ಒಂಥರ ಮಾತಾಡ್ತಾರೆ, ಗದ್ಗೆ ಮೇಲೆ ಕೂತ್ಕೊಂಡಾಗ ಒಂಥರ ಮಾತಾಡ್ತಾರೆ. ಅದು ಸಿದ್ದರಾಮಯ್ಯನವ್ರ ತಪ್ಪ ಅಥವಾ ಗದ್ಗೆ ತಪ್ಪ ನಮಗೆ ಗೊತ್ತಿಲ್ಲ. ಆದರೆ ನಮಗೆ ವಿರೋಧ ಪಕ್ಷದ ನಾಯಕರಾಗಿ ಅವ್ರು ಬಂದು ಮಾತಾಡಿದ್ದು ಯಡಿಯೂರಪ್ಪನವ್ರಿಗೆ ಅವ್ರು ಹೇಳ್ತಾರೆ, ನೀನು ಎಸ್ಮಾ ತರ್ತೀನಿ ಅಂತ ಹೇಳ್ತೀಯಾ, ಇದು ತರ್ತೀಯ, ಅಧಿಕಾರ ಶಾಶ್ವತ ಅಲ್ಲ ಯಡಿಯೂರಪ್ಪ ಅಂತ ಕೂಗಿದ್ದಾರೆ. ಈಗ ಅದೇ ಮಾತನ್ನು ನಾವು ಅವ್ರಿಗೆ ಜ್ಞಾಪಿಸಿದ್ದೀವಿ, ಪತ್ರನೂ ಬರೆದಿದ್ದೀವಿ. ಇದೇ ಮಾತನ್ನು ಜನ ವಿಡಿಯೋನ ಮತ್ತೆ ಮತ್ತೆ ರೀಪ್ಲೇ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಸಿದ್ದರಾಮಯ್ಯನವರಿಗೆ ಶಾಪ ಹಾಕ್ತಾ ಇದ್ದಾರೆ. ಸೊ ನಿಮಗೂ ಅಧಿಕಾರ ಶಾಶ್ವತ ಅಲ್ಲ ಅನ್ನೋ ಮಾತನ್ನು ನೌಕರರು ಹೇಳ್ತಾ ಇದ್ದಾರೆ. ಅದರಿಂದ ನಾವು ಇವತ್ತು ರಾಜಕೀಯಕ್ಕೆ ನಾವು ಹೋಗೋದಿಲ್ಲ. ಇವತ್ತು ಕಾನೂನು ಪ್ರಕಾರ ಮತ್ತು ಸರ್ಕಾರದ ಒಂದು ಮಾತು ಕೊಟ್ಟಿರೋದ್ರ ಪ್ರಕಾರ ನೀವು ಆ ಬೇಡಿಕೆಗಳನ್ನ ಈಡೇರಿಸಬೇಕು. ಇಲ್ಲದೇ ಇದ್ದರೆ 5ನೇ ತಾರೀಕಿಂದ ಮುಷ್ಕರ ಆಗುತ್ತೆ. ನಿಮ್ಮ ಎಸ್ಮಾ 1.25 ಲಕ್ಷ ಜನನ ನೀವು ಜೈಲಲ್ಲಿ ಇಡೋಷ್ಟು ದೊಡ್ಡ ಜೈಲು ನಮ್ಮ ರಾಜ್ಯದಲ್ಲಿ ಇಲ್ಲ. ಮತ್ತು ನೀವು ಅಂಥ ದುಸ್ಸಾಹಸ ಮಾಡುವಷ್ಟು ಅವಿವೇಕಿ ಅಲ್ಲ ಅನ್ನೋ ತಿಳುವಳಿಕೆ ನಮಗೂ ಇದೆ. ನೋಡೋಣ, ನೀವೇನು ಮಾಡ್ತೀರೋ ನೀವು ಮಾಡಿ. ನಾವಂತೂ ಬೇಡಿಕೆಗಳು ಈಡೇರದಿದ್ರೆ ಮುಷ್ಕರ ಗ್ಯಾರಂಟಿ.
Yes, thank you sir, ಧನ್ಯವಾದಗಳು. ಇದಿಷ್ಟು ವಿಜಯ್ ಭಾಸ್ಕರ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.